ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿಗೆ ಸಂಧ್ಯಾನ ಸಾಯಿಸಿದ್ದು ಯಾರು ಅನ್ನೋ ಸತ್ಯ ಗೊತ್ತಾಗಿದೆ. ಆದರೆ ಮನೆಯಲ್ಲಿ ಬಂದಿಯಾಗಿದ್ದಾರೆ ಬೃಂದ. ಇಲ್ಲಿ ಭಾರ್ಗವಿಯನ್ನ ಲಾಕ್ ಮಾಡಿ ಹೋಗಿದ್ದಾರೆ. ಅತ್ತ ಕಡೆ ರೀತು ವಿಕ್ಕಿ ಮದುವೆ ಆಗ್ತದೆ. ಆದರೆ ಮದುವೆ ಮಂಟಪಕ್ಕೆ ಭಾರ್ಗವಿ ಎಂಟ್ರಿ ಕೊಡ್ತಿದ್ದಾಳೆ. ಬಟ್ ಹೇಗೆ ಇದೆಲ್ಲ ಏನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿಕ್ಕಿ ಮತ್ತೆ ರೀತು ಮದುವೆ ಫಿಕ್ಸ್ ಮಾಡಿರೋದು ಬೇರೆ ಯಾರು ಅಲ್ಲ ಅರ್ಜುನ್. Because ಇಲ್ಲಿ ರೀತು ವಿಕ್ಕಿಗೆ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಅನ್ಕೊಂಡಿರ್ತಕ್ಕಂಥ ಅರ್ಜುನ್ ಇಲ್ಲಿ ವಿಕ್ಕಿ ಜೊತೆ ರೀತು ಮದುವೆ ಮಾಡಿಸೋಕೆ ಒಪ್ಕೋತಾರೆ, ಜೊತೆಗೆ ಮನೆಯವ್ರನ್ನ ಕೂಡ ಒಪ್ಪಿಸ್ತಾರೆ. ರುದ್ರ ಮತ್ತೆ ಜಯಂತ್ ಅವ್ರಿಗೆ ಈ ಒಂದು ಮದುವೆ ಇಷ್ಟ ಇರುವುದಿಲ್ಲ, ಬಟ್ ಆದ್ರೂ ಕೂಡ ಮಗಳಿಗೋಸ್ಕರ ಅವರು ಕೂಡ ಒಪ್ಕೋತಾರೆ. ಬಟ್ ಒಮ್ಮೆ ಇಲ್ಲಿ ಬೃಂದ ಮತ್ತೆ ರೀತು ಮಾತಾಡ್ಕೋಬೇಕಾದ್ರೆ ಇಲ್ಲಿ ಮಗಳು ಪ್ರೆಗ್ನೆಂಟ್ ಅಂತ ಹೇಳಿ ಭಾವಿಸ್ಬಿಡ್ತಾರೆ ರುದ್ರ ಅವರು. ಅದೇ ಕಾರಣಕ್ಕೆ ಇಲ್ಲಿ ಮಗಳನ್ನ ತರಾಟೆಗೆ ತಗೋತಾರೆ. ಯಾರಿದಕ್ಕೆ ಕಾರಣ ಅಂದಾಗ ವಿಕ್ಕಿ ಅನ್ನೋ ವಿಷಯ ಗೊತ್ತಾಗತ್ತಾ. ತದನಂತರ ಇಲ್ಲಿ ಬೃಂದ, ಈಗ ನಿಮ್ಮ ಮಗಳು ಬದುಕು ಮುಖ್ಯವಾಗತ್ತೆ, ಒಬ್ರನ್ನಿಗೆ ಪ್ರೆಗ್ನೆಂಟ್ ಆಗಿ ಇನ್ನೊಬ್ರನ್ನ ಮದುವೆ ಆಗ್ಲಿಕ್ಕಾಗತ್ತಾ? ಈಗ ನೀವು ನ್ಯಾಯ ನೀತಿ ಧರ್ಮ ಅನ್ನೋದನ್ನ ಬಿಟ್ಟು ಈಗ ವಿಕ್ಕಿ ಜೊತೆ ರೀತು ಮದುವೆ ಮಾಡಿಸೋಕೆ ಮುಂದಾಗಬೇಕಾಗತ್ತ. ಈ ಕಡೆ ಭಾರ್ಗವಿ ಮದುವೆ ತಡೆಯೋದಕ್ಕೆ ಮುಂದಾಗ್ತದಾಳೆ. ನೀವು ಭಾರ್ಗವಿ ಜೊತೆ ನಿಂತ್ಕೋಬಾರ್ದು, ನಿಮ್ಮ ಮಗಳ ಪರ ನಿಂತ್ಕೋಬೇಕಾಗತ್ತ. ಯಾಕಂದ್ರೆ ನಿಮ್ಮ ಮಗಳ ಬದುಕು ಇರುವುದು ವಿಕ್ಕಿ ಜೊತೆಯನ್ನೇ ಅನ್ನೋದನ್ನ ಮರಿಬೇಡಿ ಅಂತ ಹೇಳಿ ಬೃಂದ ರುದ್ರ ಅವರ ಮೈಂಡ್ ಬ್ರೈನ್ ವಾಶನ್ನ ಮಾಡ್ತಾಳೆ. ಜೊತೆಗೆ ಇಲ್ಲಿ ಭಾರ್ಗವಿ ರೀತು ಹತ್ರ ಬಂದು ನಿನಗೇನಾದ್ರೂ ವಿಕ್ಕಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ, ಖಂಡಿತ ಇದರಿಂದ ಒಂದು ಮಹಾ ಸಂಚು ಇದೆ, ದೊಡ್ಡ ಪ್ಲಾನನ್ನೇ ಮಾಡ್ಕೊಂಡಿದ್ದಾರೆ ಹೇಳು ರೀತು, ದಯವಿಟ್ಟು ವಿಕ್ಕಿನ ಮದುವೆ ಆಗ್ಬೇಡ, ಖಂಡಿತ ನಿನ್ನ ಬದುಕು ಹಾಳಾಗುತ್ತೆ ಅಂದಾಗ ರುದ್ರ ಅವರೇ ಬಂದಿದ್ದೆ ಭಾರ್ಗವಿಯನ್ನ ತರಾಟೆಗೆ ತಗೋತಾರೆ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನನ್ನ ಮಗಳ ಬದುಕಿಗೆ ಕೈ ಹಾಕ್ಬೇಡ, ಈ ಮದುವೆಯನ್ನ ನಿಲ್ಲಿಸೋ ಪ್ರಯತ್ನಕ್ಕೆ ಮುಂದಾಗಬೇಡ ಅಂತ ಕೇಳ್ಕೊತಾರೆ. ಇಷ್ಟು ದಿನ ಮದುವೆ ಮಾಡಿಸೋಕೆ ಮಾಡೋಕೆ ಇಷ್ಟ ಇಲ್ಲದೆ ಇರ್ತಕ್ಕಂಥ ರುದ್ರ ಅವರು ಇವತ್ತು ವಿಕ್ಕಿ ಜೊತೆ ಮದುವೆ ಮಾಡಬೇಕು ತನ್ನ ಮಗಳದನ್ನ ಅಂತ ಹೇಳಿ ತುದಿಗಾಲಲ್ಲಿ ನಿಂತಿರುವುದನ್ನ ನೋಡಿದೆ ಭಾರ್ಗವಿಗೆ ತುಂಬಾನೇ ಶಾಕ್ ಆಗುತ್ತೆ. ಜೊತೆಗೆ ಇಲ್ಲಿ ಅರ್ಜುನ್ ಹತ್ರ ರುದ್ರ ಅವರು ಹಾಗೆ ಬೃಂದ ಇಬ್ರು ಕೂಡ ಬಂದು ಕೇಳ್ಕೋತಾರೆ, ಯಾವುದೇ ಕಾರಣಕ್ಕೂ ಭಾರ್ಗವಿ ಈ ಮದುವೆಯನ್ನ ನಿಲ್ಲಿಸಬಾರ್ದು. ನಿಜ ಹೇಳಬೇಕು ಅಂದ್ರೆ ಭಾರ್ಗವಿ ಮದುವೆಗೆ ಬಾರದೇ ಇದ್ರೇನೆ ಒಳ್ಳೇದು, ಇಲ್ಲ ಅಂದ್ರೆ ಒಂದು ಹೋಗಿ ಮತ್ತೊಂದು ಆಗ್ಬಿಡತ್ತೆ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ಇಲ್ಲಿ ಅರ್ಜುನ್ಗೆ ಆ ಆ ಮಾತು ಸರಿ ಅನ್ಸೋದಿಲ್ಲ. ಭಾರ್ಗವಿ ನನ್ನ ಹೆಂಡತಿಯಾಗಿ ಮದುವೆಗೆ ಬರ್ತಾರೆ ಅಂತಾನೆ ಹೇಳ್ತಾರೆ. ಬಟ್ ಯಾವಾಗ ಇಲ್ಲಿ ಭಾರ್ಗವಿ ಕೂಡ ಬಂದು ಅರ್ಜುನ್ ಅವರೇ ಇಲ್ಲಿ ತಪ್ಪಾಗ್ತದೆ, ಅನಾಹುತ ನಡೀತದೆ, ಈ ಮದುವೆ ಯಾವುದೇ ಕಾರಣಕ್ಕೂ ಆಗಬಾರ್ದು, ರೀತು ವಿಕ್ಕಿ ಮದುವೆ ಮಾಡಬೇಡಿ, ನಿಮ್ಮ ಮನಸ್ಸಲ್ಲಿ ಏನಾದರೂ ಇದ್ರೆ ಗೊಂದಲ ಹೇಳಿ ನಾನು ಕೇಳ್ತೀನಿ, ಸುಮ್ಮನೆ ಯಾಕೆ ವಿನಾಕಾರಣ ಈ ಒಂದು ಮದುವೆ ಮಾಡೋದಕ್ಕೆ ಮುಂದಾಗಿದ್ರೆ ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ವಿಷಯ ಹೇಳಿ ಅಂತ ಕೇಳಿದಾಗ ಇಲ್ಲಿ ಅರ್ಜುನ್ ರೊಚ್ಚಿಗೆ ಹೇಳ್ತಾರೆ, ಸುಮ್ಮನೆ ವಿನಾಕಾರಣ ಈ ವಿಷಯಕ್ಕೆ ತಲೆ ಹಾಕಬೇಡಿ, ನೀವು ಜಸ್ಟ್ ರೀತುಗೆ ಅತ್ತಿಗೆ ಆಗಿ ಮಾತ್ರ ಇರಬೇಕಾಗತ್ತೆ, ಅದನ್ನು ಬಿಟ್ಟು ನೀವು ಈ ರೀತಿಯಾಗಿ ಮದುವೆ ನಿಲ್ಲಿಸೋ ಪ್ರಯತ್ನಕ್ಕೆ ಮುಂದಾದರೆ ದಯವಿಟ್ಟು ನಾಳೆ ನೀವು ಮದುವೆಗೆ ಬರ್ಕೂಡ್ದು ಅಂತ ಹೇಳ್ತಾರೆ. ಅಲ್ಲಿ ಬೃಂದ, ರುದ್ರ ಹಾಗೆ ಜೆ ಬಿ ಪಾಟೀಲ್ ಎಲ್ಲರೂ ಕೂಡ ಇರ್ತಾರೆ. ಈ ಕಡೆ ಭಾರ್ಗವಿಗೆ ಶಾಕ್ ಆಗುತ್ತೆ, ಏನು ಮಾತಾಡ್ತಿದ್ರ ಅರ್ಜುನ್ ನೀವು ಅಂದಾಗ, ಹೌದು ನಿಜಾನೇ ಹೇಳ್ತಿದ್ದೀನಿ, ನಿಮಗೆ ವಿಕ್ಕಿ ಕಂಡ್ರೆ ಆಗೋದಿಲ್ಲ, ಅಲ್ಲಿಗೆ ಬರೋದು ಮತ್ತೊಂದಾಗೋದು ಇದು ಯಾವುದು ಕೂಡ ನಂಗೆ ಇಷ್ಟ ಆಗೋದಿಲ್ಲ, ದಯವಿಟ್ಟು ಮದುವೆಗೆ ಬರುವುದಿಲ್ಲ ಅಂತ ನೀವು ನನಗೆ ಮಾತು ಕೊಡಿ ಅಂತ ಹೇಳಿ ಮಾತು ತಗೋತಾರೆ. ಈ ಕಡೆ ಭಾರ್ಗವಿ ಕೂಡ ಮಾತನ್ನ ಕೊಟ್ಟೆ ಬಿಡ್ತಾಳೆ. ಮಾತನ್ನ ಕೊಟ್ಟಿದ್ರೆ ಮಾತಿಗೆ ತಕ್ಕನಾಗಿ ನಡ್ಕೋಬೇಕು. ಏನಾದ್ರೂ ಮಾತನ್ನ ಮೀರಿ ಮದುವೆಗೆ ಬಂದ್ರೆ ಖಂಡಿತ ಅದು ನನ್ನ ನಿಮ್ಮ ಒಂದು ಸಂಸಾರದ ಮೇಲೆ ಪರಿಣಾಮ ಬೀರುತ್ತೆ, ನಮ್ಮಿಬ್ಬರ ಸಂಬಂಧ ಹಾಳಾಗುತ್ತೆ ಅನ್ನೋದನ್ನ ಮರಿಬೇಡಿ ಅಂತ ಹೇಳಿ ಅರ್ಜುನ್ ಅಲ್ಲಿಂದ ಹೋಗ್ತಾರೆ. ನಂತರ ಸಖತ್ತಾಗಿ ವರ್ಕೌಟ್ ಆಗ್ತದೆ ಅಂತ ಬೃಂದಾ ಮತ್ತೆ ಜಿ ಪಿ ಪಾಟೀಲ್ ಇಬ್ರು ಕೂಡ ಖುಷಿ ಪಡ್ತಿದ್ದಾರೆ. ಖಂಡಿತವಾಗ್ಲೂ ಅರ್ಜುನ್ ಭಾರ್ಗವಿಯನ್ನ ಮದುವೆಗೆ ಬರುವುದಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ಅವ್ರಿಗೆ ಸಮಾಧಾನವಾಗುತ್ತೆ. ತದನಂತರ ಬೆಳಿಗ್ಗೆ ಆಗೋಕ್ಕೂ ಮುನ್ನ ಇಲ್ಲಿ ಭಾರ್ಗವಿ ತುಂಬ ಯೋಚನೆ ಮಾಡ್ತಿದ್ದಾಳೆ, ಯಾಕೆ ಇಲ್ಲಿ ಅರ್ಜುನ್ ಇಂಥ ತೀರ್ಮಾನವನ್ನು ತೆಗೆದುಕೊಂಡ್ಬಿಟ್ರು, ಏನಾಗ್ತದೆ ಇಲ್ಲಿ ಅಂತ. ಕೊನೆಗೂ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತದಾಗೆ ಎಲ್ಲರೂ ಕೂಡ ಮದುವೆ ಮನೆಗೆ ಹೋಗೋದಕ್ಕೆ ರೆಡಿ ಆಗಿದ್ದಾರೆ. ಇಲ್ಲಿ ಬೃಂದ ನಿಜವಾಗ್ಲೂ ಮದುವೆ ಹೆಣ್ಣಿಗಿಂತ ಜಾಸ್ತಿ ಮಿಂಚ್ತಿದ್ದಾರೆ. ಜೊತೆಗೆ ಅತ್ತ ಕಡೆ ರೀತು ಕೂಡ ಮದುಮಗಳಾಗಿ ರೆಡಿ ಆಗಿದ್ದೆ. ಈಗ ಎಲ್ಲರೂ ಕೂಡ ಮದುವೆ ಮನೆಗೆ ಹೊರಡ್ತಿದ್ದಾರೆ. ಇಲ್ಲಿ ಅರ್ಜುನ್ ಕೂಡ ತುಂಬ ಸಿಂಪಲ್ ಆಗಿ ರೆಡಿ ಆಗಿದ್ದಾರೆ. ಸಿಂಪಲ್ ಆಗಿ ರೆಡಿ ಆಗಿದ್ರು ಸೂಪರ್ವಾಗಿ ಕಾಣಿಸ್ತಿದೆ ಅರ್ಜುನ್ ಅಂತ ಸಾಕ್ಷಿಯವರು ಕೂಡ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ಹೋಗ್ತಿದ್ದಾಗೆ ಜೆ ಪಿ ಪಾಟೀಲ್ ಬೃಂದಾಗೆ ಈ ಮನೆ ಕೆಲಸದವಳು ಯಾವುದೇ ಕಾರಣಕ್ಕೂ ಮನೆಯಿಂದ ಆಚೆ ಬರಬಾರ್ದು, ಆ ರೀತಿ ನೀನು ಅವನ್ನ ಅವಳನ್ನ ಲಾಕ್ ಮಾಡಿ ಬರಬೇಕು ಅಂತ ಹೇಳಿ ಜೆ ಪಿ ಪಾಟೀಲ್ ಹೊರಡ್ತಾರೆ. ತದನಂತರ ಇಲ್ಲಿ ಬೃಂದ ಭಾರ್ಗವಿ ಹತ್ರ ಬರ್ತಾಳೆ. ಭಾರ್ಗವಿ ಕೂಡ ಆಗ್ಲೂ ಕೂಡ ಅದನ್ನೇ ಯೋಚನೆ ಮಾಡ್ತಿರ್ತಾಳೆ, ಯಾಕೆ ಈ ರುದ್ರ ಅತ್ತೆ ಜೊತೆಗೆ ಅರ್ಜುನ್ ಅವರು ಈ ರೀತಿ ಯೋಚನೆ ಮಾಡ್ತಿದ್ದಾರೆ, ಏನಿದೆ ಇಲ್ಲಿ, ಏನೋ ಸಂಚು ಅಡಗಿದೆ ಅನ್ನಿಸ್ತದೆ, ಏನೋ ಸೀಕ್ರೆಟ್ ಇದೆ ಅಂತ ಅನ್ನಿಸ್ತದೆ. ಖಂಡಿತವಾಗ್ಲೂ ಯಾವುದೇ ಸೀಕ್ರೆಟ್ ಇಲ್ಲದೆ ಈ ರೀತಿ ನಡ್ಕೊಳ್ಳೋದಕ್ಕೆ ಅರ್ಜುನ್ ಸಾಧ್ಯನೇ ಇಲ್ಲ, ಅಥವಾ ರೀತು ಖುಷಿಗೋಸ್ಕರ ಇದನ್ನೆಲ್ಲ ಮಾಡ್ತಿದ್ದಾರೆ, ಏನಾಗ್ತದೆ ಇಲ್ಲಿ ಅಂತ ಅನ್ಕೋತಿದ್ದಾಗೆ ಬೃಂದ ಅಲ್ಲಿಗೆ ಬರ್ತಾಳೆ. ಬಂದಿದೆ ನೋಡು ಸಂಧ್ಯಾ, ನ್ಯಾಯ ನೀತಿ ಧರ್ಮ ಅಂತ ಅನ್ಕೊಂಡು ಕುತ್ಕೋಬೇಡ, ನೀನು ಸುಮ್ಮನೆ ವಿನಾಕಾರಣ ಆ ಸಂಧ್ಯಾ ಸತ್ತಿದ್ದಾಯ್ತು, ಸುಮ್ಮನೆ ನಿನ್ನ ಕನಸು ಮನಸ್ಸಲ್ಲೂ ಬರೀ ಸಂಧ್ಯಾ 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 ಅದೇ ಇದೆ ಅಲ್ವಾ. ನಿಜವಾಗ್ಲೂ ನೀನು ಮಾಡೋದ್ರಿಂದ ಏನು ಅಡ್ವರ್ಟ್ ಆಗುತ್ತೆ ಗೊತ್ತಾ? ನೀನೇನೋ ಸಂಧ್ಯಾ ಕೇಸನ್ನ ತಗೋತೀಯ, ಸಂಧ್ಯಾ ಸಾಯಿಸಿದವ್ರನ್ನ ಒಳಗೆ ಹಾಕ್ತೀಯ, ಕೇಸಲ್ಲಿ ಗೆದ್ಬಿಡ್ತೀಯ, ನೀನು ಮನೆಯಿಂದ ಆಚೆಗೂ ಹೋಗ್ಬಿಡ್ತೀಯ, ಅದಾದಮೇಲೆ ನನ್ನ ಪ್ರಾಣ ತಿಂತಾರೆ, ನನಗೆ ಇದರೆಲ್ಲದರ ಪರಿಣಾಮ ಬೀರುತ್ತೆ, ನನ್ನ ಸಂಸಾರ ಹಾಳಾಗುತ್ತೆ, ಯಾವ ಹಣೆ ಬರಕ್ಕೆ ನಾನು ನನ್ನ ಸಂಸಾರ ಹಾಳು ಮಾಡ್ಕೋಬೇಕು ನಿನ್ನಿಂದ, ನೀನು ಯಾವುದೇ ಕಾರಣಕ್ಕೂ ಇಲ್ಲಿಂದ ಬರಬಾರ್ದು ಅಂತ ಹೇಳಿ ಫೋನನ್ನು ಕೂಡ ಕಿತ್ಕೊಂಡಿದ್ದೆ, ಡೋರ್ನ ಲಾಕ್ ಹಾಕೊಂಡು ಹೊರಟೆ ಬಿಡ್ತಾಳೆ. ಅಲ್ಲಿ ಫೋನ್ ಇಟ್ಟು ಹೋಗ್ಬಿಡ್ತಾಳೆ ಬೃಂದ. ಈ ಕಡೆ ಭಾರ್ಗವಿ ಡೋರ್ನ ಓಪನ್ ಮಾಡು ಅಂತ ಹೇಳಿ ತುಂಬಾನೇ ಕೇಳ್ಕೊತಿದ್ದಾರೆ. ಬಟ್ ಮನೇಲಿ ಯಾರೂ ಕೂಡ ಇಲ್ಲ, ಬೃಂದ ಕೂಡ ಹೊರಟಿದ್ದಾಗಿದೆ. ಈ ಕಡೆ ಯಾರೂ ಕೂಡ ಡೋರ್ ಓಪನ್ ಮಾಡ್ತಿಲ್ಲ. ಬಟ್ ಭಾರ್ಗವಿ ಡೋರನ್ನು ನಾಕ್ ಮಾಡ್ದನ್ನ ನಿಲ್ಲಿಸ್ತಿಲ್ಲ. ಕೊನೆಗೆ ಅಲ್ಲಿ ಇನ್ಸ್ಪೆಕ್ಟರ್ ಪ್ರತಾಪ್ ಅವ್ರು ಕೂಡ ರಿಪೋರ್ಟ್ನ ತಗೊಂಡಿದ್ದಾರೆ. ನಿಜವಾಗ್ಲೂ ಅಚ್ಚರಿ ಆಗಿದೆ, ಏನಪ್ಪಾ ಇವರ ಅಂತ ಹೇಳಿ ಶಾಕ್ ಆಗ್ತಿದ್ದಾರೆ. ಕೊನೆಗೂ ಸಂಧ್ಯಾ ಸಾಯಿಸಿದ್ ಯಾರು ಅನ್ನೋ ವಿಷಯ ಬಟಾ ಬಯಲಾಗ್ತದೆ. ಈ ಒಂದು ವಿಷಯವನ್ನ ಮೊದಲು ಮೇಡಮ್ ಅವ್ರಿಗೆ ಹೇಳಬೇಕು ಅಂತ ಹೇಳಿ ಭಾರ್ಗವಿಗೆ ಇನ್ಸ್ಪೆಕ್ಟರ್ ಪ್ರತಾಪ್ ಕಾಲ್ ಮಾಡ್ತಿದ್ದಾರೆ. ಬಟ್ ಫೋನ್ ಹಾಲಲ್ಲಿದೆ. ಈ ಕಡೆ ಭಾರ್ಗವಿ ಯಾರಾದ್ರೂ ಇದ್ದೀರಾ ಅಂತ ಡೋರ್ ನಾಕ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿಗೆ ಶ್ರೀಮಂತ್ ಅವ್ರು ಬರ್ತಾರೆ. ಮಲ್ಕೊಂಡಿದ್ರೆ ಇದ್ಯಾವ್ದಪ್ಪ ಫೋನ್ ಬಡ್ಕೋತಾ ಇದೆ, ನಿದ್ರೆ ಹಾಳು ಮಾಡ್ತಿದ್ಯಲ್ಲ, ಮನೇಲಿ ಯಾರು ಇಲ್ಲ, ನೆಮ್ಮದಿಯಾಗಿ ಮಲ್ಕೊಳ್ಳೋಣ ಅಂತ ಅನ್ಕೊಂಡಿದ್ರೆ ಅಂತ ಅನ್ಕೊಂಡು ಬಂದಿದ್ದೆ, ಇಲ್ಲಿದೆ ಫೋನ್ ಅಂತ ರಿಸೀವ್ ಮಾಡೋಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಕಾಲ್ ಕಟ್ ಆಗುತ್ತಾ. ಈ ಕಡೆ ಭಾರ್ಗವಿ ಡೋರ್ನ ನಾಕ್ ಮಾಡ್ತಿರೋದು ಕೇಳಿಸದೆ ಈ ಕಡೆ ಹೋಗಿ ಓಪನ್ ಮಾಡ್ತಾರೆ. ಓಪನ್ ಮಾಡಿದೆ ನೀವಾ, ಯಾರು ನಿಮ್ಮನ್ನ ಲಾಕ್ ಮಾಡಿದ್ದು, ಡೋರ್ ಅದಾಗದೆ ಲಾಕ್ ಆಗೋಯ್ತಮ್ಮ ಅಂತ ಕೇಳ್ತಿದ್ದಾರೆ ಶ್ರೀಮಂತ್ ಅವರು. ಇದು ನನ್ನ ಫೋನ್ ಕೊಡಿ ಅಂತ ಹೇಳಿ ತಗೋತಾರೆ. ಹೌದು, ಡೋರ್ ನಾಕ್ ಲಾಕ್ ಆಗ್ಬಿಡ್ತು ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಸರಿ ಆಯ್ತು, ನಾನು ಬರ್ತೀನಿ ಅಂತ ಹೇಳಿದೆ. ಈ ಕಡೆ ಮಗದುಮ್ಮ ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಭಾರ್ಗವಿಗೆ ಕಾಲ್ ಮಾಡ್ತಾರೆ. ಈ ಕಡೆ ಭಾರ್ಗವಿ ಕಾಲ್ ರಿಸೀವ್ ಮಾಡ್ತಿದ್ದಾಗೆ, ಏನು ಮೇಡಮ್ ಎಷ್ಟೊತ್ತಿಂದ ಕಾಲ್ ಮಾಡ್ತಿದ್ದೀನಿ, ಪಿಕ್ಕೆ ಮಾಡ್ತಿಲ್ವಲ್ಲ ನೀನು ಅಂತ ನೀವು ಅಂದಾಗ, ಪರವಾಗಿಲ್ಲ ಸರ್, ಏನೋ ಅರ್ಜೆಂಟ್ ಇತ್ತು ಕೆಲಸ ಹೇಳಿ ಗೊತ್ತಾಯ್ತಾ, ರಿಪೋರ್ಟ್ ಬಂತ ಅಂದಾಗ ಎಲ್ಲ ರಿಪೋರ್ಟ್ ಕೂಡ ಬಂದಿದೆ, ಜಸ್ಟ್ ಒನ್ ರಿಪೋರ್ಟ್ ಬರಬೇಕಾಗಿದೆ. ಖಂಡಿತ ಯಾರು ಮಾಡಿದ್ದು ಅನ್ನೋ ಸುಳಿವು ಸಿಕ್ಕಿದೆ, ಸುಳಿವು ಸಿಕ್ಕಿದೆ ಅನ್ನೋಕ್ಕಿಂತ ಯಾರು ಮಾಡಿದ್ದು ಅನ್ನೋ ವಿಷಯ ಗೊತ್ತಾಗಿದೆ ಅಂತ ಹೇಳಿ ಯಾರು ಮಾಡಿದ್ದು ಅನ್ನೋ ವಿಷಯವನ್ನ ತಿಳಿಸ್ತಾರೆ. ಈ ಒಂದು ವಿಷಯ ಕೇಳ್ತಿದ್ದಾಗೆ ಭಾರ್ಗವಿ ಕೂಡ ಶಾಕ್ ಆಗ್ತಿದ್ದಾಳೆ. ಇನ್ನು ಒಂದು ರಿಪೋರ್ಟ್ ಬಂದ್ರೆ ಕನ್ಫರ್ಮ್ ಮೇಡಮ್ ಹೋಗಿ ಅರೆಸ್ಟ್ ಮಾಡ್ತಿರೋದೇ ಅಂದಾಗ ನಾನು ರೀತು ಮದುವೆ ಎಲ್ಲ ಆಗ್ತದೆ ಅನ್ನೋ ಒಂದು ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬಂದ್ಬಿಡಿ, ಇಬ್ರು ಕೂಡ ಹೋಗಿದೆ, ಎರಡು ಫ್ಯಾಮಿಲಿ ಕೂಡ ಅಲ್ಲೇ ಇರುತ್ತೆ, ಅವ್ರ ನಡುವೆನೇ ತೀರ್ಮಾನ ಆಗ್ಬಿಡ್ಲಿ, ಸಂಧ್ಯಾ ಸಾಯಿಸಿದ್ ಯಾರು ಅಂತ ಅಂತ ಹೇಳಿದ್ದೆ ಭಾರ್ಗವಿ ಹೊರಡೋಕೆ ತೀರ್ಮಾನ ಮಾಡ್ಕೊತಿದ್ದಾರೆ. ಅತ್ತ ಕಡೆ ಮದುವೆ ಮನೆಗೆ ಶಕ್ತಿ ಪ್ರಸಾದ್ ಫ್ಯಾಮಿಲಿ ಕೂಡ ಎಂಟ್ರಿ ಕೊಟ್ಟಿದೆ. ಈ ಕಡೆ ವಿಕ್ಕಿ ಭಾರ್ಗವಿ ಎಲ್ಲಿ ಅಂತ ಬಾ ಅರ್ಜುನ ಪ್ರಶ್ನೆ ಮಾಡ್ತಿದ್ರೆ ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ, ಮನೇಲೇ ಇದ್ದಾರೆ ಅಂತ ಹೇಳ್ತಾರೆ. ಛೇ, ಅವಳು ಬರ್ಬೇಕಿತ್ತಲ್ಲ, ಅವಳು ನನ್ನ ಕುತ್ತಿಗೆ ಪಟ್ಟಿ ಹಿಡಿದು ಎಳ್ಕೊಂಡು ಹೋಗ್ತೀನಿ ಅಂದಿದ್ಲು, ಈ ಮದ್ವೆನ ಅವಳು ನೋಡ್ಬೇಕಿತ್ತಲ್ಲ ಅಂತ ಹೇಳಿ ತನ್ನ ಅಕ್ಕನ ಜೊತೆ ಹೇಳ್ತಿದ್ದಾನೆ. ಆದ್ರೆ ಇಲ್ಲಿ ವಂದನ ಅವಳು ಬರ್ದೇ ಇರೋದೇ ಒಳ್ಳೇದು ಅಂತ ಹೇಳ್ತಾರೆ. ಅಮ್ಮ ಕೂಡ ಅವಳು ಬಂದಾಗೆಲ್ಲ ಯಾವುದೇ ಒಳ್ಳೆ ಕೆಲಸ ಕೂಡ ನಿಂತು ಹೋಗುತ್ತೆ, ಸುಮ್ಮನೆ ಏನೇನೋ ಮಾತಾಡ್ಬೇಡ, ಸುಮ್ಮನಿರು ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಕೊನೆಗೂ ವಿಕ್ಕಿ ಮತ್ತೆ ರೀತು ಮದುವೆ ಮಂಟಪದಲ್ಲಿ ಕೂತದ್ದಾಗಿದೆ, ಹಸುಮಣೆ ಏರಿದ್ದಾಗಿದೆ. ಹಸುಮಣೆಯಲ್ಲಿ ನೀನು ರೀತುಗೆ ವಿಕ್ಕಿ ತಾಳಿ ಕಟ್ಟಬೇಕಾಗಿದೆ. ಅಷ್ಟರಲ್ಲಿ ಈ ಕಡೆ ಭಾರ್ಗವಿ ಸಂಧ್ಯಾಗೋಸ್ಕರ ತನ್ನ ಗಂಡ ತಮ್ಮ ಬದುಕು ಹಾಳಾಗತ್ತೆ, ಹೊಸ್ಲು ದಾಟಿ ಬಂದ್ರಿ ಅಂತ ಹೇಳಿದ್ರು ಕೂಡ ಇಲ್ಲಿ ಭಾರ್ಗವಿ ಸಂಧ್ಯಾಗೆ ನ್ಯಾಯ ಕೊಡಿಸೋದೇ ಮುಖ್ಯ. ಜಸ್ಟ್ ಸಂಧ್ಯಾಗಲ್ಲ ಅಂತ ಅನ್ಯಾಯಕ್ಕೊಳಗಾಗಿರೋ ಎಷ್ಟೋ ಹೆಣ್ಮಕ್ಳಿಗೆ ಇದು ನ್ಯಾಯ ಸಿಕ್ಕಾಗತ್ತೆ ಅಂತ ಭಾವಿಸಿದ್ದೆ. ತನ್ನ ಬದುಕಿಗಿಂತ ನ್ಯಾಯ ಕೊಡಿಸೋದೇ ಮುಖ್ಯ ಅಂತ ಹೇಳಿ ಹೊಸಲನ್ನ ದಾಟಿ ಅರ್ಜುನ್ಗೆ ಕೊಟ್ಟ ಪ್ರಾಮಿಸ್ ಅನ್ನ ಮೀರಿ ಮದುವೆ ಮಂಟಪಕ್ಕೆ ಎಂಟ್ರಿ ಕೊಟ್ಟಿದ್ದಾಳೆ. ಹಾಗಿದ್ರೆ ಮದುವೆ ಮಂಟಪಕ್ಕೆ ಇನ್ಸ್ಪೆಕ್ಟರ್ ಜೊತೆ ಎಂಟ್ರಿ ಕೊಂಡಂತಹ ಭಾರ್ಗವಿ ಸಂಧ್ಯಾ ಸಾವಿಗೆ ಕಾರಣ ಆದವರನ್ನ ಇಡಿಸಿ ಎಳ್ಕೊಂಡು ಹೋಗ್ತಿದ್ದಾರೆ. ಬಟ್ ಯಾರದು? ಶಕ್ತಿ ಪ್ರಸಾದ್, ಜಿ ಪಿ ಪಾಟೀಲ್, ಚರಣ್, ವಿಕ್ಕಿ, ವಂದನಾ, ರೀತು, ಜಯಂತ್, ಇಷ್ಟರಲ್ಲಿ ಯಾರು ಯಾರು ಮಾಡಿದ್ದು ಅಥವಾ ಮಿತಿ ಮೀರಿದ್ದೆ ಅರ್ಜುನನ? ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗ್ಬೇಕಾಗಿದೆ. ಇತ್ತ ಕಡೆ ಸಂಧ್ಯಾ ನಿಜವಾಗ್ಲೂ ಸತ್ತಿದಾಳ ಅನ್ನೋ ಒಂದು ಯಕ್ಷ ಪ್ರಶ್ನೆಯ ಅನುಮಾನದ ಜೊತೆಗೆ ಮುಂದೆ ಏನಾಗತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಕ್ಕೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.